ಕರ್ಚಿಕಾಯಿ ಕರ್ಚಿಕಾಯಿ ಬೇಕೇನ್ರಿ ಅಕ್ಕೋರ ಕರ್ಚಿಕಾಯಿ?
ಅಯ್ಯ, ಇದೇನಾ ಹೆಂಗಸ? ಆಗ ಹಿಡಿದು ಒದ್ರಾಕತ್ತೀನಿ, ನಿಂದ್ರಕ್ ತಯಾರಿಲ್ಲ, ಮತ್ತೆ ಬೇಕೇನಂತ ಕೇಳ್ತಾಳಲ್ಲ. ಏ ಬೈ, ನಿಂದ್ರ ಯವ್ವ, ಅಲ್ಲ ಇಟ್ಟು ಒದ್ರಲಕತ್ತೀವಿ, ಅವ್ವ ಮಗಳು ಕೂಡ್ಕಿಸಿದ್ರ ನಿಂದ್ರಕ್ ತಯಾರಿಲ್ಲ, ಹೊಂಟಿಯಲ್ಲ ಹಂಗ. ತಡಿಯ, ಬಾರ ಇಲ್ಲಿ ಬಾ ಒಂದಿಟ್ಟು.
ಅಯ್ಯ ಅವರ ಕೇಳಿಸಿಲ್ ಬಿಡ್ರಿ ಅವರ. ಬರ್ರಿ, ತಗೋತೀರೇನ್ರಿ ಕರ್ಚಿಕಾಯಿ ಬೇಕಾಗ್ಯಾವನ್ರಿ?
ಹ್ಞೂ ರೀ ಅಕ್ಕೋರ, ಬೇಕಾಗ್ಯಾವ, ಅದಕ್ಕೆ ಅಲ್ಲೇನ್ರಿ ಕರಿಲಕತ್ತಿದ್ದು. ಆಗ ಹಿಡಿದು ಕರಿಲಕತ್ತೀವಿ, ನೀವು ಒಟ್ಟ ಕೇಳಿಸಲಾಗಿತ್ತು. ಬರ್ರಿ, ಬರ್ರಿ, ಕುಂದ್ರ ಬರ್ರಿ ಬರ್ರಿ. ಹೆಂಗೆ ಕೊಟ್ಟಿರಿ?
ಅಯ್ಯ ಕೊಟ್ಟಿ ನೋಡುವ, ಅದ ನೂರು ರೂಪಾಯಿ ಸಲಿಗೆ ಕೊಟ್ಟಿನಿ. ಮತ್ತೆ ತಗೋತೀರಂದ್ರ ನೋಡ್ರಿ, ಜರ ಹಿಡಿಯವ ಬುಟ್ಟಿ ಹಿಡಿ, ಜರ ವಜ್ಜದಿ.
ಆತು ಬರ್ರಿ. ಅಯ್ಯ ಹಳ್ಳು ಗಿಡ ಯವ್ವ, ಮತ್ತೆ ಚಲ್ಲಿ ಅಂತೀನಿ, ಹಿಡು ಹಳ್ಳು ಗಿಡು. ಚಲೋ ನೋಡ್ದೇವ, ಕರ್ಚಿಕಾಯಿ ಚಂದವ ನೋಡು. ಹ್ಞೂ, ಇವತ್ತು ಹರ್ಕೊಂಬಂತೀರೇನ್ರಿ?
ಅಯ್ಯ ಹ್ಞೂ ರೀ ಅಕ್ಕೋರ, ಇವತ್ತು ಹರ್ಕೊಂಡ್ ಬಂದೀನಿ ನೋಡ್ರಿ. ಎಷ್ಟು ಬೇಕ್ರಿ?
ಅಯ್ಯ ಒಂದು ಸಲಿಗೆ ಬೇಕಾಗ್ಯಾವ, ಹೆಂಗೆ ಕೊಟ್ಟಿ?
ಅಯ್ಯ ಅದ ಹೇಳಿದ್ನಲ್ವಾ, ನೂರು ರೂಪಾಯಿ ಸಲಿಗೆ ಕೊಟ್ಟಿ ನೋಡು.
ಯವ್ವ ಬೇಷವ ನೋಡ್ಬೆ, ಒಂದ್ ಎರಡು ಸಲಿಗೆ ತಗೊಳ್ಳು ಮನೆ ಮತ್ತೆ. ಅಯ್ಯ ಬ್ಯಾಡ್ ಬಿಡ, ಎರಡು ಸಲಿಗೆ ತಗೊಂಡು ಏನು ಮಾಡ್ತಿದ್ದಿ? ಹ್ಞೂ, ಅದ ಒಂದು ಸಲಿಗೆ ತಗೊಳಕ ನಿಮ್ಮ ಮೊಯ್ನಿ ಇದಕ್ಕೆ ಅಳಾಕತ್ತಾಳ, ಮತ್ತೆ ಎರಡು ಸಲಿಗೆ ತಗೊಂಡು ಏನು ಮಾಡ್ತಿದ್ದಿ? ಸಾಕು ಬಿಡು, ಮತ್ತೆ ಬರ್ತೀಯನವ?
ಬರ್ತೀನಿ ಅವರ, ದಿನ ಬರ್ತೀನಿ ನಾನು. ದಿನ ಮಾಡ್ತೀನಿ. ಅದ ಎರಡು ದಿನ ಬಂದಿದ್ದಿಲ್ರಿ, ನಿನ್ನೆ ಮೊನ್ನೆ ಎರಡು ದಿನ ಬಂದಿದ್ದಿಲ್ರಿ, ದಿನ ಬರ್ತೀನಿ.
ಯವ್ವ ದಿನ ಬರ್ತಿದಿ ನೋಡು, ಎಂತ ಕಳ ನೋಡವ್ವ ನನ್ನ ಸೊಸಿ. ಅಲ್ಲ ಕರ್ಜಿಕಾಯಿ ಸಿಗ್ತಾವೇನಂತ ಕೇಳಿದ್ರ ಸಿಗಂಗೇ ಇಲ್ಲ ಅಂತ ಹೇಳ್ತಾಳ ನೋಡವ್ವ ತಾಯಿ. ಆ ಎಂಥ ಹೆಂಗ್ಸಿದ್ರಬೇಕು ನೋಡ ನೀನ ಕೂಡಿ ನನ್ನ ಸೊಸಿ. ಏಯವ್ವ ಈಕಿನ ಕಾಲಾಗ ಬೆಂಕಿ ಹಾಕ, ಒಟ್ಟಿಕಿನ ಮ್ಯಾಲ ಭರೋಸನ ಇಡಬಾರ್ದು ನೋಡು. ಹ್ಞೂ ಅಲ್ಲ ಯವ್ವ, ದಿನ ಬರಂಗಿತ್ತಂದ್ರ ಇನ್ನೊಂದು ಎರಡು ದಿನ ಬಿಟ್ಟು ಬ ಕೇಸಿಂದ್ರ ಮತ್ತೆ ನನಗೆ ತಂದು ಕೊಡು ನೋಡ.
ಆಯ್ತು ಹೇಳ್ರಿ ಅವರ, ತಂದು ಕೊಡ್ತೀನಿ ತಗೋರಿ.
ಏ ಇರು, ಒಂದು ಸಲಿಗೆ ತಗೋ ಸಾಕು. ಹೆಂಗೋ ಬರ್ತಾಳತ್ತಲ್ಲಕ್ಕಿ, ಮತ್ತೆ ತಗೊಳಮಂತ. ಅವು ಹೊಟ್ಟೆ ಹೊಡೆದು ಅಂದ್ರೆ ಮತ್ತೆ ಸುಮ್ಮನೆ ಎದಕ್ಕೆ ಬರ್ತಾವೆ, ಉಣ್ಣಕ್ಕೆ ಬರಲ್ಲ ಏನು ಬರಲ್ಲ. ಒಂದು ಸಲಿಗೆ ತಗೊಳಮಂತ ಇವತ್ತ. ಹ್ಞೂ ಹೋಗು, ಹೋಗೇಶಂದ್ರ ರೊಕ್ಕ ತೊಗೊಂಡ್ ಬಾ ಹೋಗು. ಅಲ್ಲ ಬಾಯವ, ನೂರು ರೂಪಾಯಿಗೆ ಕೊಟ್ಟಿಯೇನು? ಕಡಿಮೆ ಮಾಡಲ್ಲ ಒಂದಿಟ್ಟು, ಮತ್ತೆ ಇನ್ನ ಎರಡು ದಿನ ಬಿಟ್ಟು ಕೇಸಿಂದ್ರ ಮತ್ತೆ ತಗೋತೀನಂತ.
ಅಯ್ಯ ಇಲ್ರಿ ಅವರ, ಅಲ್ರಿ ಅವರ, ನನಗೆ ಇದ್ರಾಗ ಏನು ಸಿಗಂಗಿಲ್ರಿ. ನಾನು ಹೊಲಕ್ಕೆ ಹೋಗಿ ಹರ್ಕೊಂಡು ಮಾಡಿ ತಗೊಂಬರ್ಬೇಕಲ್ರಿ. ಅಲ್ರಿ ಇವೇನು ಬೇಗನ್ ಬರ್ತಾವೇನ್ರಿ? ಇವ್ ಒಂದೇ ಸೀಸನ್ ರೀ ಇದ್ರದ್ದು. ಆಗಲ್ ಬಿಡ್ರಿ, ಅದ ನೂರು ರೂಪಾಯಿ ಸಲಿಗೆನ ಕಡಿಮೆ ರೀ. ಮಾರ್ಕೆಟ್ದಾಗ ಹೋಗ್ತಂದ್ರೆ ಇವ ಎರಡು ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ಸಲಿಗೆ ಕೊಡ್ತಾರ್ರಿ. ನಾ ಎಲ್ಲಿ ಮಾರ್ಕೆಟ್ ಹೊತ್ಕೊಂಡು ಹೋಗ್ಲಿಕ್ಕೆ ಕಿಸಿಂದ್ರ ಇಲ್ಲ ಊರಾಗ ಮಾರ್ತೀನಿ ರೀ. ನೋಡ್ರಿ, ನೂರು ರೂಪಾಯಿ ಕೊಟ್ಟಿ ನೋಡ್ರಿ.
ಆತು ಬಿಡುವ ಇವ, ಮತ್ತೆ ನೀನು ಪಾಪ ತಗೊಂಡು ತಗೊಂಡು ತಿರುಗಾಡ್ತಿದ್ದಿ, ನಿನಗೆ ಆಗ್ಬೇಕಲ್ಲ. ಆತು ತಗೋ ಕೊಡು. ಅಲ್ಲ ಅವ್ವ ಮಗಳು ಇಲ್ಲೇ ಕೂತಿದ್ರು, ಎಲ್ಲಿಗೆ ಹೋದ್ರ ಅನ್ಬೇಕಿದ್ರು? ಒಟ್ಟ ಕಾಣಲಾಗ್ಯಾರ, ಎಲ್ಲರೂ ಹೋದ್ರ ಏನ್ ಮತ್ತೆ? ರಾಜಿ ರಾಜಿ ಅದಿ ಅಂದೆ ಮನ್ಯಾಗ ಎಲ್ಲಿದಿ? ಎಲ್ಲಿ ಹೋಗ್ಯಾರ ನೋಡಿಯೇನ?
ಯಾರ ಯಾಕ ಯಾರು ಕಾಣಲಾಗ್ಯಾರ?
ಅಲ್ಲಲೇ ನಮ್ಮ ಅತ್ತಿ ನಮ್ಮ ನಾದ್ನಿ ಇಲ್ಲೇ ಕೂತಿದ್ರಲ್ಲ, ಚಾ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ನೀ ಇಲ್ಲೇ ಕೂತಿದ್ರು, ಎಲ್ಲಿಗೆ ಹೋದ್ರ ಅನ್ಬೇಕು?
ಅಯ್ಯ ಅವ್ರ ಅಗಳೇ ಹೊರಗೆ ಹೋದ್ರಲ್ಲ, ಏನೋ ಬಂದಾವ ಕಿಶಿಂದ್ರ ನೋಡಕ್ ಹೋದ್ರ ನೋಡುವ, ಏನೋ ನನಗೆ ಗೊತ್ತಿಲ್ಲ.
ಏಯವ್ವ ಏನ್ ನೋಡಕ್ ಹೋದ್ರ ಇವ್ರು ಮತ್ತೆ? ಅಲ್ಲ ಕರ್ಜಿಕಾಯಿ ತಗೊಳಕ್ ನಿಂತಿದ್ರು, ನೂರು ರೂಪಾಯಿ ಕೊಟ್ಟು ಕಿಸಿಂದ್ರ ನಾ ಬಿಡಿಸಿದೆ ಹೆಂಗಾರ ಮಾಡ್ಕಿಸಿಂದ್ರ ಮತ್ತೆ ಏನ್ ತಗೊಳಕ್ ಹೋದ್ರೆ ಇವ್ರು ಕಾರ್ಬಾರ್ಯಾರು? ಇವ್ರು ಒಟ್ಟು ಕಾರ್ಬಾರ್ ಮಾಡೋದ್ರಾಗ ಇರ್ತಾರ ಅನಿಸ್ತೈತಿ ನೋಡುವ ಇವ್ರಾರ. ಇವ್ರ ಕಲಾಗರ ಸಾಕ್ ಸಾಕ್ ಸಾಕಾಗ್ಯದ ನನಗರ. ಹ್ಮ್ ಎಲ್ಲಿ ಹೋದ್ವೆ ನೋಡು, ಕಡಿ ನೋಡ್ತೀನಿ ತಡಿ. ಎಲ್ಲಿ ಹೊರಗೆ ನಿಂತಾರನ?
ಹ್ಞೂ ಹೊರಗರ ನೋಡ್ಬಾ, ಅಲ್ಲಿ ನಿಂತಾರ ನೋಡು. ಏನೋ ಬಂದಾವ ಏನೋ ಏನೋ ಅನ್ನತ್ತಿದ್ರು. ಆಕೆ ಯಾರ ಕೈಪಲ್ಲೆ ಮಾರಕ್ಕೆ ಬಂದಿದ್ಲು, ಬದ್ರಾಕತ್ತಿದ್ಲು, ಓ ಬಾಯಿ ಓ ಬಾಯಿ ಅನ್ಕೊಂಡು ಹೋದ್ರಿ ಇಬ್ರು. ನಾ ಎಲ್ಲ ಅವ್ರಿಂದ ಹೋಲತ್ತೇನ ಹೋಗಿಲ್ವಾ ಇವ?
ಏಯವ್ವ ಕತಿ ಹಣೆ ಬರ. ಅಲ್ಲ ಮತ್ತೇನು ಕಾಯಿಪಲ್ಲೆ ತಗೊಳಕ್ ಹೋದ್ರೆ ಇವ್ರು ಇಬ್ರು ಸೇರ್ಕೇಸಿಂದ್ರ ಆತ್ ನನಗೆ ಚಂಡ ಹಾಕ್ತಾರ ತಡಿ, ಇವತ್ತ ಹೋಗ್ಬರ್ತೀನಿ ತಡಿ ನಾನು.
ಆತಾತ್ ಹೋಗ್ಬಾ.
ಏಯವ್ವ, ಇವ್ರೇನ ಯವ್ವ ಇವರು ಕರ್ಜಿಕಾಯಿ ಬೆನ್ನ ಹತ್ತಿರಲ್ಲ ಇವರು, ಒಟ್ಟ ಬಿಟ್ಟಾಗ ಬಿಡಂಗಿಲ್ಲ ಇವರು. ಅಲ್ಲ, ಈ ಸುಬ್ಬಿಗೆ ಕಳ್ಸತ್ ಹೇಳಿ ನಾನು ರತ್ನಿಗೆ ಕಳ್ಸಿನ ತಂದಳು, ಮತ್ತೆ ಎಲ್ಲಿಗೆ ಈಗ ಎಲ್ಲಿಂದ ಬಂದಳಿಕೆ ಸುಬ್ಬಿ? ಹಾ, ಹಳೆ ಸುಬ್ಬಿ. ಅತಿ ಅತಿ, ಏನ್ ಮಾಡಕತ್ತೀರಿ ಇಲ್ಲಿ? ಹಾ, ಚಿನ್ನಿ ದಂಡ ಆಡಕತ್ತೀನಿ, ಬರ್ತೇನೆ ನೀನು? ಅತ್ತಿ, ನಾ ಏನು ಚಿನ್ನಿ ದಂಡ ಆಡಕ್ ಬಂದಿಲ್ರಿ. ಎದಕ್ಕೆ ಏನು ಮಾಡಕತ್ತೀರಿ ಇಲ್ಲಿ ಹೊರಗೆ ನಿಂತು? ಚಾ ಬೇಡಿದ್ರಲ್ಲ, ಚಾ ತಂದಿದ್ದೆ, ಅದಕ್ಕೆ ಕರೀಲಕ್ ಬಂದೀನ್ರಿ. ಅಲ್ರಿ, ಇಲ್ಲೇನು ಮಾಡಕತ್ತೀರಿ ಹೊರಗೆ ನಿಂತು ಕಿಶಿಂದ್ರು? ಏ ಮಡಸೆಂಗ್ಸ, ದೇವ್ರ ಕಣ ಕೊಟ್ಟ ನಾ ಕೊಟ್ಟಿಲ್ಲ ನಿನಗೆ? ಏನು ಕಣ್ಣಾಗ ಮನೆಗೇನು ಹಾಕೊಂಡೇನು? ಹಾಂ, ನೋಡಲ್ಲಿ ಕರ್ಜಿಕಾಯಿ ಮಾರಕ್ ಬಂದಾಳ, ತೊಗೊಳಕ್ ಬಂದೀವಿ. ತೊಂಬೋಗು, ನೂರು ರೂಪಾಯಿ ತೊಗೊಂಬಾ, ನೂರು ರೂಪಾಯಿ ಸಲಿಗೆ ಆಯ್ತ ತೊಗೊಳಮಂತ. ಮತ್ತೆ ಎರಡು ದಿನ ಬಿಟ್ಟು ಬರ್ತಾ ಆತ, ಮತ್ತೆ ಅವಾಗ ತೊಗೊಂಡ್ರಾಯ್ತು. ಈಗ ಒಂದೇ ಸಲಿಗೆ ತೊಗೋತೀನಿ, ಹೋಗು, ನೂರು ರೂಪಾಯಿ ತೊಗೊಂಡ್ ಹೋಗು. ಏಯವ್ವ, ಅಲ್ಲ ಅತ್ತಿ, ನೂರು ರೂಪಾಯಿ ಕೊಟ್ಟು ಕಿಶಿಂದ್ರ ಒಂದು ಸಲಿಗೆ ತಗೋತೀರಿ? ಒಂದು ಸಲಿಗೆ ಎದಕ್ಕೆ ತಗೋತೀರಿ? ಸಾಕ್ರಿ, ಒಂದು ಗಿದ್ದಿನ ತಗೋರಿ. ಯವ್ವ, ನೀ ಹತ್ತಿದ್ದೀದಿ, ನಾ ಹತ್ತಿದ್ದೀನಿ. ಹಾಂ, ಅಲ್ಲ, ನಾ ಹೇಳ್ತೀನಿ, ಕಿವಿ ಕೆಲ್ಸಂಗಿಲ್ಲ ಮತ್ತೆ ಕಿವಾಗ ಎಣ್ಣೆ ಗಿಣ್ಣೆ ಹಾಕೊಂಡೇನು? ಹಾಂ, ಹೋಗ್ ಹೋಗಿ ಕಿಶಿಂದ್ರ ನೂರು ರೂಪಾಯಿ ತಗೊಂಬಾ. ಬಂದ ಇಲ್ಲಿ ಗಿದ್ದನ್ ತಗೋಬೇಕತ್ತ. ಗಿದ್ದ ಗಿದ್ದನ್ ತಗೊಂಡು ಯಾರು ಮುಗಿಗಿಡ್ತಿದಿ? ಹ್ಞೂ, ಗಿದ್ದನ ಗಿದ್ದನ್ ಯಾರಿಗೆ ಸಾಲ್ತಾವು? ಅಲ್ಲ, ನನ್ನ ಮಗ ಇದ್ರ ಮ್ಯಾಗ ಪಂಚ ಪ್ರಾಣನ. ಹ್ಞೂ, ನನ್ನ ಮಗ ರೊಟ್ಟಿ ಬಿಸಿ ಬಿಸಿ ರೊಟ್ಟಿ ಮಾಡಿ ಕರ್ಜಿಕಾಯಿ ಪಲ್ಯ ಮಾಡಿದ್ರ ನಾಲ್ಕು ರೊಟ್ಟಿ ಅಂದಲ್ಲ ಐದು ರೊಟ್ಟಿ ಉಣ್ತಾನ ನನ್ನ ಮಗ. ಹ್ಞೂ, ನಾನು ಬೇಗ ಉಣ್ತೀನಿ, ಇರೋನು ಉಣ್ತಾಳ. ನೀ ಬೇಕಂದ್ರೂ ಒಂದಂದ್ರೆ ಬಿಟ್ಕೋ. ಹೋಗು, ಹೋಗಿ ಕಿಶಿಂದ್ರ ತೊಂಬೋಗು. ಬಂದ ಇಲ್ಲಿ ಗಿದ್ದನ ಅಂತ ಗಿದ್ದನ್ ಯಾರು ಮುಗಿಗೆ ಹಾಕಬೋವು? ಹೋಗು. ಅಲ್ರಿ, ನೂರು ರೂಪಾಯಿ ಅಂತಂದ್ರೆ ಬಹಳ ಅಲ್ಲಿಲ್ಲ. ಏವ, ನೂರು ರೂಪಾಯಿ ಕೊಟ್ಟೇನ? ಅಲ್ಲ, ಆಚೆ ಕಡೆ ಓಣ್ಯಾಗ ಐವತ್ತು ರೂಪಾಯಿ ಶೇರ್ ಕೊಟ್ಟಿಯತ್ತ, ಇಲ್ಲಾಕ ನೂರು ರೂಪಾಯಿ ಶೇರ್ ಕೊಡಕತ್ತಿದಿ?
ಯಾರ ಇವ ಐವತ್ತು ರೂಪಾಯಿ ಶೇರ್ ಕೊಟ್ಟಕಿ ನಿನಗೆ? ಕರ್ಕೊಂಡ್ ಬಾ, ನಾನು ತೋತೀನಿ. ಒಂದ್ ನಾಲ್ಕು ಶೇರ್ ತಗೊಂಡ್ ಕಿಸಿಂದ್ರ ಅವ ನೂರು ರೂಪಾಯಿ ಶೇರ್ ಮಾರ್ಕೊಂಡ್ ಬರ್ತೀನಿ ಅಂತ. ಹೋಗು, ಕರ್ಕೊಂಡ್ ಬಾ. ಬಂದಾಳ ಇಲ್ಲಿ. ಅಲ್ರಿ ಅಕ್ಕೋರ, ಕೇಳೋದು ಒಂದಿಟ್ಟು ಕೇಳ್ಬೇಕ್ರಿ, ತೀರಾ ಈ ಪರಿ ಅಲ್ಲ. ಹಾ? ಅಲ್ಲ, ನಿಮ್ಮ ಅತ್ತಿಯರು ಎಂಬತ್ತು ರೂಪಾಯಿ ಕೊಡು ಅಂದ್ರೆ ನಾ ಕೊಟ್ಟಿಲ್ಲ, ಇನ್ನು ಐವತ್ತು ರೂಪಾಯಿ ಕೊಡ್ತೀನಿ ನಾನು. ಯವ್ವ, ಬೇಕಂದ್ರೆ ತಗೋರಿ, ಬೇಡ ಅಂದ್ರೆ ಬಿಡ್ರಿ. ನನ್ನ ಮುಂದಿನ ಮನೆಗೆ ಹೋಗ್ತೀನಿ ನಾನು. ಮನ ಆರು ವ್ಯಾಪಾರ ಆಕೈತಿ ನನಗೇನು. ಹಾ.
ಅಯ್ಯೇ ನಮ್ಮವ್ವ, ಹಂಗ್ಯಾಕ್ ಮಾಡ್ತಿ ಬಿಡ ನೀನ. ಅಲ್ಲ, ಅದು ಹಂಗೈತಿ ಸಿರಿಗಡಿ, ಅದು ಹೆಂಗ್ಸ ಹಂಗೈತಿ, ಅದು ಎಲ್ಲಾನು ಹಂಗ ಮಾಡ್ತೈತಿ ಅದು. ಅದಕ್ಕೇನು ಗೊತ್ತೈತಿ ಯಾಕೆ ಕೈಪಲ್ ಉಣ್ಬೇಕು, ಯಾಕೆ ಕೈಪಲ್ ಉಣ್ಬಾರ್ದು? ಅದು ಏನಾರು ಗೊತ್ತಿದ್ರಲ್ಲ, ಏನಾರ ತಗೊಂಡು ಮಾಡಿ ಉಂಡ್ರ ಗೊತ್ತಿರ್ಬೇಕಲ್ಲ ಅದಕ್ಕೆ. ಅದಕ್ಕೇನು ಮಣ್ಣು ಗೊತ್ತಿಲ್ಲ, ಹಂಗ ಮಾತಾಡ್ತೈತಿ. ನೀ ಹಾಕು, ಒಂದು ಒಂದು ಸಲಿಗೆ ಹಾಕು. ಏ ಇರವ, ಹೋಗಿ ಒಂದು ಕೈ ಚೀಲ ತೊಗೊಂಬ, ಇಲ್ಲಾಂದ್ರೆ ಅದ ಉಡಿಯೋದಾಗ ಹಾಕಿಸ್ಕೊ. ಒಂದು ಸರಿ ಒಂದು ಸಲಿಗೆ ಹಾಕಿಸ್ಕೊ ಸೋಸಮಂತ ಈಗ ತಾಸ್ತಾಳ. ಹ್ಞೂ, ಹಾಕು. ಏಯ್ ಹೋಗ ನೀನ, ಏ ಬರ್ಸಿ ಇಲ್ಲ ನಿಂತಿಯಲ್ಲ ಏನ? ಹೋಗಿ ಕಿಶಂದ್ರ ತಗೊಂಡ್ ಹೋಗು, ರೊಕ್ಕ ತಗೊಂಡ್ ಹೋಗು. ಪಾಪಕ್ಕೆ ಮುಂದಿನ ಮನೆಗೆ ಹೋಗ್ಕಳಕಿ. ಅಲ್ಲ, ಆಕೆ ಏನು ಮಾರೋದ್ ಬಿಟ್ಟು ನಮ್ಮ ಮನೆ ಮುಂದೆ ಇರ್ಬೇಕಲ್ಲ ಚಂತನಕ್ಕೆ ಟೆಂಟ್ ಹಾಕೊಂಡು. ಹಂಗದ್ರಂಡಿ ಹೋಗ್ಯಾಳತ್ತ ನಾ ಮಾಡಿದ್ರ ಮತ್ತೆ ಬಂದು ಒಕ್ಕಿಸ್ಕೊಂಡಾಳ ನೋಡು. ಅಲ್ಲ, ಈಕೆ ನಿಂಗವ ಕಳ್ಸಿನಂದಳು, ಯಾವ ಮೂತಿಲ್ಲ ಕಳ್ಸಾಳ, ಯಾಕಡೆ ಕಳ್ಸಾಳ ನೋಡು. ಅಲ್ಲ ತಂಗಿ, ಇನ್ನ ಈಗ ಬಂದೇನಲ್ಲ ಮನ್ಯಾಗ ನೀನು? ಅಲ್ಲ, ಆಗಡೆ ಇನ್ನೊಬ್ಬಕ್ಕೆ ಯಾವಾಗ ಬಂದಿದ್ದವ ಮಾಡ ಮಾರ್ಲಕ್ಕ ಕರೆದ್ರೆ ಬರ್ಲೇ ನೋಡಿ ಕಡಿ, ಹಂಗ ಓದ್ಲತ್ತಕ್ಕಿ.
ಅಯ್ಯವ್ವ, ಅಲ್ಲ, ಈ ಊರಾಗ ಕಾಯಿಪಲ್ಲೆ ಮಾರಕ್ಕೆ ನನ್ನ ಬಿಟ್ರೆ ಯಾರಾರ? ನಾನೇ ಬಂದಿದ್ದಾಗಲೇ.
ಅಯ್ಯ, ನೀ ಅಲ್ಲ ಬಿಡು ತಂಗಿ, ಬೇರೆ ಯಾವಕ್ಕೆ ಬಂದಿಲ್ಲತ್ತ. ಅದ ಆಚೆ ಕಡೆ ಓಣ್ಯಾಗ ಮನ್ಯಾಗ ಆಕಿ ನಿಂಗವಾಳಲ್ಲ, ನಿಂಗವ್ ಹೇಳಿ ಕಳ್ಸಿ ನೋಡಕ್ಕೆ ಮನೆ ಮುಂದೆ ಇದ್ಲತ್ತ, ಕರ್ಕೊಂಬರ ಒಂದಿಟ್ಟು ನಾನು ತಗೋತೀನಂದ್ರ ಹಂಗ ಓದ್ಲತ್ತ ನೋಡಕ್ಕಿ. ಹೆಂಗ್ಸು ಯಾವಾಗ ಕೇಳನಕ್ಕಿ? ಅಯ್ಯ ಬಿಡಬೇವ, ಆಕಿಗೆ ವ್ಯಾಪಾರ ಬೇಕಾಗಿರ್ಲಿಕ್ಕಿಲ್ಲ, ಅದಕ್ಕೆ ಹೋಗಿರ್ತಾಳ. ಹ್ಞೂ, ಆಕಿನ್ ತಗೊಂಡು ಏನು ಮಾಡ್ತಿ ಬಿಡು. ಪಾಪಿಗೆ ಬಂದಾಳ ಅಲ್ಲಿಕಿನ ಅಂತ ತೊಗೊಳಕತ್ತೀವಲ್ಲ ಬಿಡು. ಮುಂದಿನ ಮುಂದಿನ ವಾರಕ್ಕಿನಂತ ತಗೊಳಮಂತ ಬಿಡು.
ಅಲ್ರಿ ಅಕ್ಕೋರ, ಯಾ ನಿಂಗವ್ರಿ? ಆಚೆ ಕಡೆ ಮನ್ಯಾಗ ಚಸ್ಮಾ ಹಾಕೋತಾಳಲ್ಲ, ಆಕಿನೇ ಇಲ್ರಿ ನಿಂಗವ್ವ? ಹ್ಞೂ, ಆಕಿನ ಮನೆ ಅಂತ ನಾನೇ ಇದ್ದಲ್ರಿ. ಮತ್ತೆ ಎಡ್ತನ ಕೂತೆ ಬರ್ಲಿಲ್ಲಕಿ. ಆಮೇಲೆ ಏನಾದ್ರು ಬಂದ್ ಕಿಸಿದ್ರ ಅಯ್ಯ ತಂಗಿ ಅವ್ರು ತಗೊಳ್ಳಲತ್ತ ಹೋಗತ್ತಂದ್ರು, ಮತ್ತೆ ಹೋದನ್ರಿ ನಾ. ಅದ ಆಚೆ ಕಡೆ ಹೊರ ಹೊಂಟಿದ್ದೆ, ಆ ಕಡೆ ಏನೋ ಕೆಸರಾಗಿರುತ್ತಂದ್ರೆ ಮತ್ತೆ ಈ ಕಡೆಯಿಂದ ಹೋದ್ರಾಯ್ತತ್ತ ಹೊಂಟಿದ್ದೆ, ನೀವು ಕರೆದ್ರು ನೋಡ್ರಿ.
ಅಲ ಹರಸು ನಿಂಗಿ ಅಲ್ಲ, ನಾನು ತಗೋತೀನಿ ಅಂತ ಹೇಳ್ಕೇಶಿಂದ್ರ ಹಂಗ ಕಳ್ಸಿದಿ ಏಕಿಗಿ? ಹಾಂ, ಅದಲ್ಲ, ಆಕಿ ನಿಂಗ ಕಳ್ಸಲ್ಲಲ್ಲ, ಈಕಿಂದ ಏನಾರ ಐತೇನ ಇದ್ರ ಕೈವಾಡ? ಏವ ಇವಾಗ ಗೊತ್ತಾಯ್ತಂದ್ರೆ ಮತ್ತೆ ಅದಕ್ಕೊಂದು ನಮ್ಮ ಜಗಳ ತೆಗಿತಾಳ. ಹಳ್ಳಿಗೆ ಹೋಗಿ ಸುಮ್ ರೊಕ್ಕ ತಂದು ಕೊಡೋದು ಪಾಡೈತಿ. ಏಯ್ ಗಿರಿಜಿ, ಬಾ ಇಲ್ಲಿ ಒಂದೀಟ, ಬಾ ಇಲ್ಲಿ. ಏ ಆತಿ, ರೊಕ್ಕ ತರ್ತೀನಿ ತಡೀರಿ. ರೊಕ್ಕ ತರಕತ್ತಿ ಬಾರವಾ ಇಲ್ವಾ? ಎದಕ್ರಿ? ಅಲ್ರಿ, ಅಡಿಗೆ ಮನ್ಯಾಗ ಕೆಲಸ ಐತ್ರಿ ನನಗೆ. ಇಲ್ಲಿ ಊರ್ ಮಂದಿ ಮುಂದೆಲ್ಲ ಮಾತಾಡ್ಕೊಂಡು ನಿಂದ್ರಟು ಪುರ್ಸತ್ತಿಲ್ರಿ ನನಗೆ. ಹ್ಞೂ, ಕೆಲಸ ಐತ್ರಿ. ನಿಮ್ಗೇನು ನೂರು ರೂಪಾಯಿ ತಂದು ಕೊಡ್ಬೇಕಿಲ್ಲ, ತಂದು ಕೊಡ್ತೀನಿ ಅಂತ ತಗೋರಿ. ತಗೊಳ್ಕೇಸಿಂದ್ರ ಸೋಸ್ಕೊಂಡು ಕುಂದ್ರಿ. ತಡಿಯವ ಯವ್ವ, ಅದು ಸೋಸುದು ಹಂಗಿರ್ಲಿ. ಅಲ್ಲ, ಆ ಕಡೆ ಏನಂದೇಳು ಆಕಿಗೆ ನಿಂಗೆ ಅವ್ರ ಮನ್ಯಾಗ ತಗೊಳಂಗಿಲ್ಲ ಹೋಗತ್ ಹೇಳಿ ಕಳ್ಸಾಳತ್ತ ನೋಡು. ಹಾಂ, ಅಲ್ಲ, ನಿಂಗವೇನು ಹೇಳಿದ ನನ್ನ ಮುಂದೆ ಬಂದು ಕಿಶಿಂದ್ರ ಅವ್ರು ಇಲ್ರಿ ಹೋಗ್ಯಾರತ್ತ ಅಂದಳು. ಈಕಿ ನೋಡಿದ್ರ ತಗೊಳಂಗಿಲ್ಲ ಅಂದರತ್ತ. ಮತ್ತು ಯಾರ್ದು ನಂಬೇಕವ ನಾನು? ಅಯ್ಯಾತಿ, ನನಗೇನು ಕೇಳ್ತೀರಿ? ನಾ ಏನು ಹೋಗಿನೇನು? ಆಕಿ ನಿಂಗವ ಯಾರಿಗೆ ಹೇಳ ಯಾರಿಗೆ ಬಿಟ್ಟಾಳ ನನಗೇನು ಗೊತ್ತು? ಈಗ ಅಲ್ಲೇ ಕೆಲ್ ತಗೋರಿ, ಬೇರೆದಕ್ಕೆ ಬಂದಿರಬೇಕು.
ಯಾಕೆ ಗಿರ್ಜವಕ್ಕ? ಅಲ್ಲ, ನಿನಗೆ ಗೊತ್ತಿಲ್ಲ ನೀವು ಊರಾಗ ನಾ ಒಬ್ಬಕ್ಕೆ ಕಾಯಿಪಲ್ಲೆ ಮಾರಕತ್ತಿ ಕಿಶಿಂದ್ರ ಬಾರಿ ಆಯ್ತು ಬಿಡುವ ಯವ್ವ. ನಿಮ್ಮ ಮನೆ ಕತಿ ಏನೈತೆ ಏನೋ ಯಾರಿಗೆ ಗೊತ್ತು.
ಅಲ್ಲ, ನಾ ಕರ್ಜಿಕಾಯಿ ತಗೋತೀನಿ ಅಂತ ಹೇಳ್ಕೇಶಿಂದ್ರ ನಿಂಗಿ ಕೈಲಿ ಹೇಳಿ ಕಳ್ಸಿದಿ. ಆ ಹಂಗೆ ಕಳ್ಸಕ್ಕಿಗೆ ನಮ್ಮ ಮನೆ ಮುಂದೆ ಬರಬೇಡ ಅಂತ ಹೇಳ್ಕೇಶಿಂದ್ರ ಈಗ ಏನದಂದ್ರ ಮತ್ತೆ ನಾಟಕ ಮಾಡ್ತಿದ್ದಿ ನನ್ನ ಮುಂದೆ. ಅಲ್ಲಲ್ಲೇ ಮಿಟಕಲಾಡಿ ನೀನ ಇಟ್ಟು ಕರ್ಜಿಕಾಯಿಗ ಇಟ್ಟು ನಾಟಕ ಮಾಡಾಕಿ ನಾಳೆ ನಂದು ಮೈ ಮ್ಯಾಗಿನ ಬಂಗಾರ ಎಲ್ಲ ತಗೊಂಡ್ ಕಿಶಿಂದ್ರ ತಗೊಂಡಿಲ್ಲ ಅನ್ನಕಿನೇ ಇಲ್ಲ ನೀನು. ಹಾ ಅತ್ತಿ, ನೀವು ಸೀದಾ ಮಾತಾಡ್ರೆ ಮತ್ತೆ ಯಾಕಂದ್ರೆ ಮಾತಾಡಿದ್ರೆ ಭಾಳ ಕಾಣಂಗಿಲ್ಲ ಹೇಳ್ತೀನಿ ನಾನು. ಅಲ್ರಿ, ನಿಮ್ಮ ಬಂಗಾರ ತಗೊಂಡು ನಾ ಏನು ಮಾಡಂದ್ರಿ? ನನ್ನ ಬಲ್ಲೆ ಮನಾರ್ ಬಂಗಾರ ಐತಿ, ನಿಮ್ಮ ಬಂಗಾರ ನನಗೇನು ಬೇಕಾಗಿಲ್ಲ ತಗೋರಿ. ಅಯ್ಯೇ ಸುಬ್ಬಿ, ಹಳೆ ಸುಬ್ಬಿ, ಹಾ ಬೇಕಾಗಿಲ್ಲತ್ತ, ಬೇಕಾಗಿಲ್ಲ. ಬೇಕಾಗ್ಲಾರ್ದ ತವ್ರ ಮನೇನ ಆಸ್ತಿ ತಗೊಂಡ್ ಕಿಶಿಂದ್ರ ತವ್ರ ಮನೆನವರಿಗೆ ಬೀದಿಗೆ ಬಿಸಾಕಿದ್ ನೀನು. ಆ ಅಂತದ್ರಾಗ ನಾಳೆ ನನಗೆ ಮಾಡಂಗಿಲ್ಲ ಅಂತ ಏನು ಗ್ಯಾರಂಟಿ ಐತಿ ನಿನಗೆ? ಹಾಂ, ಪಿಚ್ ಒಂದು ಸಲಿಗೆ ಕರ್ಜಿಕಾಯಿಗ ಇಟ್ಟು ಮಾತಾಡ್ದಿ ನೀನು, ಇಟ್ಟು ನಾಟಕ ಮಾಡ್ದಿ. ಆ ನಿಂಗಿ ಜೋಡಿ ಸೇರ್ ಕಿಶಿಂದ್ರ ಬರ್ಲಕ್ಕಿ ನಿಂಗಿ ನನ್ನ ಮನೆಗಾರ ಬರ್ಲಕ್ಕಿ, ಕಾಲ ಮುರಿತೀನಕಿನು ಏನಿಲ್ಲಕಿನು. ಇನ್ನೊಂದ್ಸಲ ನಮ್ಮ ಮನೆ ಸಮೀಪ ಬರ್ಬಾರ್ದಕ್ಕಿ. ಹಾಂ ಅತ್ತೆ, ನೀವು ರಸದ ನಿಂತ ಕಿಶಿಂದ್ರ ಬಾಯಿ ಬಂದಂಗೆ ಮಾತಾಡ್ಬೇಡ್ರೆ ಹೇಳ್ತೀನಿ ಮತ್ತೆ. ಅಲ್ಲ, ನಾ ಯಾವಾಗ ಹೇಳಿನಕಿ ನಿಂಗಿಗೆ ಸುಮ್ಮನೆ ಇಲ್ಲಾರ್ದಂಗೆ ಮಾತಾಡ್ತೀರ ನೀವು? ನನಗ ನನಗ ನಿಗರ್ಸಿ ಮಾತಾಡ್ತಿದ್ದೀ ನೀನು? ಆ ತಗೋ ತಗೋ, ನೀನು ಮಾಡ್ತೀನಿ ನಾ ಮಾಡ್ತೀನಿ. ನನಗೆ ನಿನಗೆ ಬಾಯಿಗೆ ಹೇಳಿದ್ರೆ ನಡೆಯಂಗಿಲ್ಲ ನಿನಗೆ. ನಿನಗೆ ಎರಡು ಬಿಟ್ಟ ಹೇಳ್ಬೇಕಾಗಿತ್ತು ನಿನಗೆ. ಅತ್ತೆ ಅಲ್ರಿ, ನೂರು ರೂಪಾಯಿ ಸಲುವಾಗಿ ಈ ಪರಿ ಮಾಡ್ತೀರೇನ್ರಿ ನೀವು ರಸ್ತೆದ ನಿಂತ ಕಿಶಿಂದ್ರ? ಅಲ್ಲ, ನಾ ಹೇಳಿಲ್ಲ ಅಂತ ಹೇಳಕತ್ತೀನಿ ಅಂದ್ರೂ ಕೇಳಲಾಗಿರಿ. ಹೊಡಿತೀರಿ ನನಗ, ನನಗ ಹೊಡಿತೀರಿ ನೀವು. ಏ ವಾ ಬಿಡು ಬೇವಾ. ಅಲ್ಲ, ರಸ್ತೆ ನಿಂತ ಕಿಶಿಂದ್ರ ಏನ್ ಚಂದ ಮಾಡಕತ್ತೀರ ಅತ್ತಿ ಸೊಸಿ? ಅಲ್ಲ, ಆಕಿಗೆ ಹತ್ರ ಬುದ್ಧಿ ಇಲ್ಲ, ನಿನಗೂ ಬುದ್ಧಿ ಇಲ್ಲ ಏನ್ ಬೇವಾ? ಹಾ ನಡಿ ಒಳಗೆ ನಡಿ, ಒಳಗೆ ಕೂತ್ ಕಿಶಿಂದ್ರ ಮಾತಾಡ್ರಿ ನೀವು, ನಡೀರಿ.
ಯಾಕೋರ ಅಲ್ರಿ, ನೂರು ರೂಪಾಯಿ ಸಲುವಾಗಿ ಎಷ್ಟು ಜಗಳ ತೆಗಿಲಕತ್ತಿರ ನಿಮ್ಮ ಅತ್ತೆ ಜೊತೆ?
ನೀನು ಬಾಯಿ ಮುಚ್ಚ ಹೊಡಸ, ಎಲ್ಲ ಆಗಿದ್ದು ನೀನಿಂದ ನೋಡು. ನೀ ಬಂದಿದ್ದಿಲ್ಲ ಅಂದ್ರೆ ಇವತ್ತಿಟ್ಟೆಲ್ಲ ಅಕ್ಕ ಇದ್ದಿದ್ದಿಲ್ಲ. ಹಾ ಬದ್ದಾಲಿ ಇಲ್ಲಿ ಹೇಳಾಕ ನಡಿ ಆ ಕಡೆ. ನೀನ್ ತಗೊಂಡ್ ಕಿಶಿಂದ್ರ ನಡಿ, ಒಂದ ನಮ್ಮ ಮನ್ ಮುಂದ್ ಬಾ ನೀನು ಒಂದ್ಸಲ ನೋಡ್ ಮತ್ತೆ.
ಯಾಕ ನಮ್ಮವ್ವ ನಿಂದೇನು ಗಂಟು ಹೋಕತಿ? ಅಲ್ಲ, ನಿಮ್ಮ ಮನೆ ಮುಂದೆ ಬರ್ಲಾಕೆ ನಾ ಏನು ಭಿಕ್ಷೆ ಬಿಡಕ್ ಬಂದಿನೇನು? ನಿಮ್ಮ ಅತ್ತೆ ತಗೋತೀನಿ ಮಾತ ಕರ್ದಾಳ, ಬಂದಿನಿ ನಾನು. ರಸ್ತೆ ಏನು ನಿಂದಲ್ಲ, ನಿಮ್ಮ ಅಪ್ಪಂದಲ್ಲ. ಹೋಗ ನೀನ ಹೋಗು.
ಎಟ್ಟು ಮಾತಾಡ್ತಾಳ ನೋಡು ಹಂಗದ ಅಂಡಿಕ್ಕಿ ಕಾಲಾಗಾಗಿ ನನಗರ ಎಲ್ಲರ ಕೈಲಿ ಅನ್ಸ್ಕೊಳ್ಳೋದಾಗೈತೆ ನನಗೆ. ಕಿಲಿ ಕೇಳ್ಕಿಲಿ, ನೀ ಏನಾರ ಭಾಳ ನಾಟಕ ಮಾಡ್ದಿ ಕೈ ಕಾಲು ಮುರ್ದು ಕುಂದಿರ್ಸ್ಬಿಡ್ತೀನಿ ಮಗಳ ನಾನು. ಹ್ಞೂ ಎಲ್ಲರ ಹೆಂಗಾರ ತಿಳ್ಕೊಂಡಿಯನ ಮತ್ತೆ ನನಗೆ? ಹಾಂ ಹೋಗ್ ಹೋಗ್, ನೂರು ರೂಪಾಯಿ ತಗೊಂಬ. ಆ ತಗೋರಿ, ತಂದು ಕೊಡ್ತೀನಂತ. ಸತ್ತರ ಸಾಯ್ದಿಕ್ಕಿನ ಹೆಣ ಎತ್ತರಿ ಹೆಂಗೆ ಹೊಡಿತು ನೋಡು.
ಇನ್ನ ಇನ್ನ ಎಟ್ಟು ಅನುಭವಿಸ್ಬೇಕೆ ನಾನು ಅದೊಂದಿಟ್ಟು ಹತ್ತು ಎಕರೆ ಹೊಲ ಸಲುವಾಗಿ.
ಅಕ್ಕೋರ, ಅಂದ್ರೆ ನಿಮ್ಮ ಸೊಸಿ ಹಂಗೆ ಹೊಡಿಬೇಡಾಗೈತಿ ಬಿಡ್ರಿ.
ಅಯ್ಯಯ್ಯವ್ವ, ನೀ ಸುಮ್ ಕುಂದ್ರೆ ಯವ್ವ, ನಿನಗೇನು ಗೊತ್ತೈತಿ ನನ್ನ ಸೊಸಿ ಕಾರ್ಬಾರ? ಇನ್ನ ಭಾಳ ಐತಕಿಂದು. ಹ್ಞೂ, ಇಟ್ಟ ಅಲ್ಲಕ್ಕಿ ಆಕಿ ಎಟ್ಟು ಮೆರ್ದಾಳ, ಎಟ್ಟು ಮಾಡ್ಯಾಳತ್ತ ನನಗೆ ಗೊತ್ತೈತಿ. ಎಲ್ಲ ತೀರಿಸ್ಕೋಬೇಕಲ್ಲ ಈಗ. ಈಗ ಟೈಮ್ ಬಂದಾರ ತೀರಿಸ್ಕೊತೀನಿ ಈಗ. ಯವ್ವ, ಅಂದ್ರೂ ರಸದ ನಿಂತು ಹಂಗೆ ಜಗಳ ಆಡ್ಬೇಡ್ಬೆ ಅಲ್ವೇವ? ನೀವಿಬ್ರು ಜಗಳ ಆಡೋದ್ರೈತ ಅಣ್ಣಗ ಇದಾಗಂಗಿಲ್ಲನ? ಎದಕ್ಕೆ ಹಂಗೆ ಮಾಡ್ತೀವೇವ? ಸುಮ್ಮಿರು, ನೀ ಇಲ್ಲೇ ಇರಕ್ಕಿದ್ದೀವಿ. ಮನಾಳೆ ಏನಾರ ಮಾಡಿಲ್ಲ ಅಂದ್ರೆ ಏನು ಮಾಡ್ತೀನಿ? ಅಯ್ಯ ತೆಗೆ, ಅಲ್ಲೇನು ಮಾಡ್ತಾಳ ಮಾಡ್ತಾಳತ್ತ. ಆಕೇನು ಮಾಡ್ತಾಳ ನನಗೆ? ಹ್ಞೂ, ಮಾಡ್ತಾಳ ಮಾಡ್ತಾಳ. ಇಷ್ಟು ದಿನ ಹೋಲ್ ಬಿಡು ಹೋಲ್ ಬಿಡು ಪಾಪ ತೆಗಿ ಸುಮ್ ಕೂತೀನಲ್ಲ, ಅದಕ್ಕೆ ತಲೆ ಮೇಲೆ ಕೂತಾಳ. ಈ ಮುಂದಕ್ಕೆ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ ನೋಡ್ಕೊಂಡಿರ ನೀ. ಇವ ಆತು ಬಿಡಬ, ಸ್ವಾತಿ ಸೊಸಿ ಏನಾರ ಮಾಡ್ಕೊರಿ, ನಿಮ್ಮ ನಡ್ಬರ್ಕ ನಾ ಏನು ಬರಕ್ಕೆ ಹೋಗಲ್ಲ.
ಆತ್ರಿ ಅಕ್ಕೋರ, ಲಗುನ್ ಲಗುನ್ ರೊಕ್ಕ ತಂದು ಕೊಡ್ರಿ. ಹ್ಮ್, ನಾ ಎಲ್ಲಿ ನಿಮ್ಮ ಮನೆ ಜಗಳ ನೋಡ್ಕೊಂಡಿದ್ರಿ ಅಪ್ಪ? ನಾಳೆ ಮತ್ತೆ ನನ್ನ ಮೇಲೆ ಬರಾರಂದ್ರ ಆಕಿ ಮೊದ್ಲಾ ನೀ ಗಿರ್ಜಾವ ಅಂದ್ರೆ ಗಿರ್ಜಾವ ಆಕಿ ಊರಿಗೆ ಮೀರ್ಬೇಕಳ. ನಾಳೆ ನಾಲ್ಕು ಮಂದಿ ಮನೆಗೆ ಹೋಗಿ ಚುಗ್ಲಿ ಹೇಳಿ ಬರಕಾಳಕಿ. ನನ್ನಂತೆ ಕೈಪಲ್ ತಗೋಬೇಡ ಹೇಳಿ. ನಾ ಎಲ್ಲಿ ವ್ಯಾಪಾರ ಕೆಡ್ಸ್ಕೊಳ್ಳೇವ? ತಗೊಂಬರ್ ಜಲ್ದಿ.
ಏ ತರ್ತ ತಡಿ, ನೀ ಏನು ಅಂತ ಪರಿ ಅರ್ಜೆಂಟ್ ಮಾಡಕತ್ತಿಯಲ್ಲ? ಅಲ್ಲೇ ನಾನು ವಿಧಾನಸೌಧಕ್ಕೆ ಹೋಗೋದದೆ ನಿನಗೇನಾರ ಅದ ಕಾಯಿಪಲ್ಲೆ ಮಾರೋದಲ್ಲ. ತಡಿ ಬರ್ತಾಳ.
ಏ ಸೊಸಿಗೆ ತಕ್ಕ ಕತ್ತಿಗೆ ತಗೋಯವ ನೀನು, ನಿನಗ ಮನೆಗೆ ಕಾಣ್ತಾಳಕಿನು. ಹ್ಮ್.